ರಾಜಧಾನಿ ಬೆಂಗಳೂರಿನಲ್ಲಿ ನಕಲಿ ಮೆಡಿಕಲ್ ಸ್ಟೋರ್ಗಳು ಮತ್ತು ಕ್ಲಿನಿಕ್ಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವುದು ಗಂಭೀರ ಆತಂಕವನ್ನ ಮೂಡಿಸಿದೆ. ವೈದ್ಯಕೀಯ ಜ್ಞಾನವಿಲ್ಲದವರಿಂದ ರಾಜ್ಯದ ನೈಜ ವೈದ್ಯಕೀಯ ವ್ಯವಸ್ಥೆಯೇ ಅಪಾಯದಲ್ಲಿದೆ. ಇತ್ತೀಚೆಗೆ ಕಂಠೀರವ ಸ್ಟುಡಿಯೋ ಮುಖ್ಯ ರಸ್ತೆಯಲ್ಲಿರುವ ಎಬಿ ಡ್ರಗ್ ಹೌಸ್ ಮತ್ತು ಎಬಿ ಕ್ಲಿನಿಕ್ನಲ್ಲಿ ಶಂಕಿತ ಚಟುವಟಿಕೆಗಳು ಬಹಿರಂಗವಾಗಿದೆ. ಇಲ್ಲಿ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡದ ವ್ಯಕ್ತಿಯೊಬ್ಬನು ಔಷಧಿ ನೀಡುತ್ತಿರುವುದು, ಇನ್ನೊಬ್ಬ ವಿದ್ಯಾರ್ಥಿನಿ, ಇನ್ನು ಬಿಎಎಂಎಸ್ ಓದುತ್ತಿರುವ ವಿದ್ಯಾರ್ಥಿ ಡಾಕ್ಟರ್ ಎಂದು ಕೆಲಸ ಮಾಡುತ್ತಿರುವುದು ಪತ್ತೆಯಾಗಿದೆ.
ನಾನು ಓದಕ್ಕೆ ಬಂದಿರೋದು.
ಓದಕ್ಕೆ ಬಂದಿರೋರು ಯಾಕೆ ನೋಡಿದ್ರಿ? ಇವ್ರೇನು ಓದಿರೋದು?
BP ಟೆಂಪ್ರೇಚರ್ ಅಷ್ಟೇ.
ಇವರೇನು ಓದಿರೋದು? ಇವರೇನಮ್ಮ ಓದಿರೋದು? ಏನಪ್ಪ?
ನಾವು ಡೆಂಟಲಲ್ಲಿ ವರ್ಕ್ ಮಾಡ್ತಾ ಇರೋದು. ಇವತ್ತು ಒಂದು ದಿವಸ
ಡೆಂಟಲಲ್ಲಿ ಅಲ್ಲ, ನೀವು ಓದಿರೋದು ಹೇಳಿ ಸಾಕು ನನಗೆ.
10th.
ಹಾಂ, 10th.
10th.
ನೀವು?
BMS.
BMS.
Final year.
ಯಾವ college?
KTG.
KTG. Identity card ಏನಾದರೂ ಇದೆಯಾ ಕಾಲೇಜಿಂದ?
Sir, ತಂದಿಲ್ಲ.
ಇಲ್ಲ, ID ಕಾರ್ಡೇ ಇಲ್ವಾ?
ಅಲ್ಲ, ID card ಇದೆ, ತಂದಿಲ್ಲ.
ಓಕೆ. ನಿಮ್ಮ ಪ್ರಿನ್ಸಿಪಾಲ್ ಹೆಸರೇನು?
ವೇದಮೂರ್ತಿ ಸರ್.
ವೇದಮೂರ್ತಿ. ಕಾಲ್ ಮಾಡಲಾ ನಾನು?
ಸರ್, ಇಲ್ಲ ಸರ್.
ನಂಬರ್ ತಗೊಳ್ಳಿ, ಕಾಲ್ ಮಾಡಿ.
ಕಾಲ್ ಮಾಡಲಾ?
ಸರ್, ಬೇಡ ಸರ್.
ವಿಚಾರಿಸ್ಲಾ?
ಬೇಡ ಸರ್, ಪ್ಲೀಸ್ ಸರ್.
ಮತ್ತೆ?
ಇವರು ಕರ್ನಾಟಕದ ಮೂಲದವರಲ್ಲದ ಹೊರ ರಾಜ್ಯದಿಂದ ವಲಸೆ ಬಂದು ಕನ್ನಡಿಗರಿಗೆ ಚಿಕಿತ್ಸೆ ನೀಡುತ್ತಿರುವುದು ಭಾರೀ ಆತಂಕಕಾರಿ ವಿಷಯವಾಗಿ ಇಲ್ಲಿ ವಿಶೇಷವಾಗಿ ಇಂತಹ ನಕಲಿ ವೈದ್ಯಕೀಯ ಚಟುವಟಿಕೆಗಳು ಡಾಕ್ಟರ್ ರಾಜ್ಕುಮಾರ್ ಸಮಾಧಿ ಸಮೀಪದ ಪವಿತ್ರ ಪ್ರದೇಶದಲ್ಲಿ ನಡೆಯುತ್ತಿರುವುದು ವಿಷಾದನೀಯ. ಸ್ಥಳೀಯ ನಿವಾಸಿಗಳ ಆರೋಪಗಳಂತೆ ಈ ಸಂಸ್ಥೆಗಳ ಮಾಲೀಕನಿಗೆ ವೈದ್ಯಕೀಯ ಕ್ಷೇತ್ರದ ಯಾವುದೇ ಶೈಕ್ಷಣಿಕ ಅರ್ಹತೆ ಇಲ್ಲ.
ಇವರು ಡಾಕ್ಟ್ರಾ?
ಸರ್, ಇದು ಆನ್ಕಾಲ್ ನಾನು ಕೇಳಿದ್ದೀನಿ, ಡ್ಯೂಟಿ ಡಾಕ್ಟರ್ ಬರ್ತಾರೆ.
ಯಾರು?
ಮಧ್ಯಾಹ್ನ ಬರ್ತಾರೆ ಡಾಕ್ಟರ್ ರಾಕೇಶ್.
ನೀನು ಆನ್ ಕಾಲ್ ಯಾರನ್ನ ಕೇಳಿದೆ?
ಹಾಂ, ಆನ್ಕಾಲ್ ಸರ್, ಪೇಷಂಟ್ ಇಲ್ಲ, ಬಟ್ ಸುಮ್ಮನೆ ಇದು ಮೆಡಿಸಿನ್ BP maybe check ಮಾಡಬೇಕು ಅಷ್ಟೇ, ಮಾಮೂಲಿ.
ಯಾರು? ಅವ್ರೇನು ಓದ್ತಾವ್ರೆ ಗೊತ್ತಾ ನಿನಗೆ?
BMS sir.
ಹಾಂ, ಇನ್ನೂ ಓದ್ತಾ ಇದ್ದಾರೆ, ಇನ್ನೂ ಇಂಟರ್ನ್ಶಿಪ್ಪು ಇನ್ನೂ ಕ್ಲಿಯರ್ ಆಗಿಲ್ಲ.
BMS.
ಆರು ತಂದಿಟ್ಕೊಂಡಿದ್ಯಾ ಯಾಕೆ?
Sorry sir, ಆಜ್ 2 ಡೇಸ್ ಬೋಲ್ ಸರ್.
ಹಾಂ, 2 ಡೇಸ್ ಅಲ್ಲ, 1 ಡೇಸು ಮಾಡೋಂಗಿಲ್ಲ ಅವರು.
2 ಡೇಸ್ ಅಷ್ಟೇ ಸರ್.
ಒನ್ ಡೇಸ್ ಎಲ್ಲ ಒನ್ hour ಇರಂಗಿಲ್ಲ ಇಲ್ಲಿ.
ಸ್ಟೂಡೆಂಟ್, ಆ್ಯಸ್ ಎ student ಅವರು ಸ್ಟೂಡೆಂಟ್, ಓಕೆ.
Sorry sir.
ಅವರು ಮಾಡೋಂಗೇ ಇಲ್ಲ, ಅವ್ರು ಪೇಷಂಟ್ ಮುಟ್ಟೋ ಹಾಗೇ ಇಲ್ಲ. ಇಲ್ಲ, ಅವ್ರು ಅಕಸ್ಮಾತ್ ನೋಡಿದ್ರಾ ಒಬ್ಬ ಡಾಕ್ಟ್ರು, ಸೀನಿಯರ್ ಡಾಕ್ಟ್ರಿಗೆ ಅವ್ರು ಕಾಲ್ ಮಾಡಬೇಕು. ಕಾಲ್ ಮಾಡಿ ತಿಳ್ಕೊಂಡು, ಸರ್ ಹಿಂಗೆ ಹಿಂಗೆ ಹೇಳ್ತಾವ್ರೆ, ಹಿಂಗೆ ಹಿಂಗೆ ಹೇಳ್ತಾವ್ರೆ, ಅವ್ರು ಏನು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅದ್ರ ಮೇಲೆ ಇವರು ಡ್ಯೂಟಿ ಮಾಡಬೇಕು.
ಇಂತಹ ಸಂಸ್ಥೆಗಳು ಆರೋಗ್ಯದೊಂದಿಗೆ ಆಡು ಹಾಕುತ್ತಿರುವುದನ್ನ ಸರ್ಕಾರ ತಕ್ಷಣ ಗಮನಿಸಿ ಕ್ರಮ ಕೈಗೊಳ್ಳಬೇಕೆಂಬುದು ಸಾರ್ವಜನಿಕರ ಬೇಡಿಕೆ.
Sorry sir, ಮಿಸ್ಟೇಕ್ ಆಯಿತು ಸರ್, ನೋಡಿ.
ಬರಲಿ, ಹೆಂಗೆ ಮಿಸ್ಟೇಕ್ ಆಗುತ್ತೆ?
ಅಲ್ಲ, ಒಂದು ಆನ್ಕಾಲ್ ಇದು ಡಾಕ್ಟರ್ ಬರ್ತಾರಾ sir, duty doctor? Doctor Rakesh.
Duty doctor ಬಂದಾಗ ನೀನು ಓಪನ್ ಮಾಡ್ಕೋ, ಇಲ್ಲ ಅಂದ್ರೆ ಕ್ಲೋಸ್ ಮಾಡ್ಕೋ, ಬರೀ ಮೆಡಿಸಿನ್ ಮಾತ್ರ ಕೊಟ್ಕೋ. ನೀನೇನು ಓದಿದ್ಯಾ? ನಿನ್ನ ಸರ್ಟಿಫಿಕೇಟ್ ಇದೆಯಾ? ನೀನೇನು ಓದಿದ್ಯಪ್ಪ? ಆಪ್ ಕ್ಯಾ ಪಡ,
ಮೆಡಿಕಲ್ KPME ಮತ್ತು ಸರ್ಟಿಫಿಕೇಟ್
ಹಾಂ ಸರ್.
ಆಪ್ ಕ್ಯಾ ಪಡ?
ತಗೊಳ್ಳಿ.
हाँ?
मैं अभी डी फार्म कर रहा हूँ सर।
अभी अभी कर रहा है वो तेरा है क्या?
नहीं, मेरा पेन का है।
हाँ?
पेन का।
फ्रेंड का है, बोला इसको, फ्रेंड को बोला।
Bhoomi TV ಈ ಬಗ್ಗೆ ತನಿಖಾತ್ಮಕ ವರದಿ ನೀಡಿದ್ದು, ಸಂಬಂಧಿತ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದೆ.
ಓದ್ತಾ ಇದ್ದಾರೆ, ಇನ್ನೂ ಇಂಟರ್ನ್ಶಿಪ್ ಇನ್ನೂ ಕ್ಲಿಯರ್ ಆಗಿಲ್ಲ. ಯಾರು ತಂದಿಟ್ಕೊಂಡಿದ್ಯಾ ಯಾಕೆ?
ಸರ್, आज 2 ಡೇಸ್ ಬರಲಿಲ್ಲ ಸರ್.
ಹಾಂ?
2 ಡೇಸ್ ಅಷ್ಟೇ.
2 ಡೇಸ್ ಅಲ್ಲ, 1 ಡೇಸು ಮಾಡಂಗಿಲ್ಲ. ಅವರು ಸ್ಟೂಡೆಂಟ್, ಆಸ್ ಎ ಸ್ಟೂಡೆಂಟ್ ಅವರು ಸ್ಟೂಡೆಂಟ್, ಓಕೆ?
ಒನ್ ಡೇಸ್ ಅಲ್ಲ, 1 ಅವರ್ ಇರಂಗಿಲ್ಲ ಇಲ್ಲಿ.
ಅವರು ಮಾಡಂಗೇ ಇಲ್ಲ, ಅವ್ರು ಪೇಷಂಟ್ ಮುಟ್ಟೋ ಹಾಗೆ ಇಲ್ಲ. ಇಲ್ಲ ಅವ್ರು ಅಕಸ್ಮಾತ್ ನೋಡಿದ್ರ ಒಬ್ಬ ಡಾಕ್ಟ್ರು, ಸೀನಿಯರ್ ಡಾಕ್ಟ್ರಿಗೆ ಅವ್ರು ಕಾಲ್ ಮಾಡಬೇಕು. ಕಾಲ್ ಮಾಡಿ ತಿಳ್ಕೊಂಡು ಸರ್ ಹಿಂಗೆ ಹಿಂಗೆ ಹೇಳ್ತಾವ್ರೆ, ಹಿಂಗೆ ಹಿಂಗೆ ಹೇಳ್ತಾವ್ರೆ, ಅವ್ರು ಏನು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅದ್ರ ಮೇಲೆ ಇವರು ಡ್ಯೂಟಿ ಮಾಡಬೇಕು.
ಇದು ಮಿಸ್ಟೇಕ್ ಸರ್. ಬಟ್ ಆಲ್ರೆಡಿ ನಾವು ಸೀನಿಯರ್ ಡಾಕ್ಟರ್ ಬರ್ತಾರೆ, ನಾನು ಯಾರು ಪೇಷಂಟ್.
ನನಗೆ ಅದು ಬೇಡ, ನಾನು ಇಲ್ಲಿ ಇವತ್ತಿನ ಕತೆ ಮಾತ್ರ ಕೇಳ್ತಾ ಇದ್ದೀನಿ. ಸೀನಿಯರ್ ಡಾಕ್ಟರ್ ಯಾವತ್ತೋ ಬರೋದು ಯಾವತ್ತೋ ನೋಡೋದು ನಾನು ಅದನ್ನ ಕೇಳಲ್ಲ. ಇವಾಗಿಂದ ಹೇಳು, ಈಗಿನ ಕತೆ ಹೇಳು.
ಸಾರಿ, ಮಿಸ್ಟೇಕ್ ಆಗಿದೆ ಸರ್, ಮಿಸ್ಟೇಕ್ ಆಗಿದೆ ಸರ್.
ಏನು ಬಂದಾಗ ನೀನು ಓಪನ್ ಮಾಡ್ಕೋ, ಇಲ್ಲ ಅಂದ್ರೆ ಕ್ಲೋಸ್ ಮಾಡ್ಕೋ, ಬರೀ ಮೆಡಿಸಿನ್ ಮಾತ್ರ ಕೊಟ್ಕೋ. ನೀನೇನು ಓದಿದ್ಯಾ? ನಿನ್ನ ಸರ್ಟಿಫಿಕೇಟ್ ಇದೆಯಾ? ನೀನೇನು ಓದಿದ್ಯಪ್ಪ? ಆಪ್ ಕ್ಯಾ ಪಡ, ಆಪ್ ಕ್ಯಾ ಪಡ ಹೈ?
ಮೆಡಿಕಲ್ದು KPME ಮತ್ತು ಸರ್ಟಿಫಿಕೇಟ್ ತಗೊಳ್ಳಿ ಅದು.
हाँ?
मैं अभी डी फार्म कर रहा हूँ सर।
अभी अभी कर रहा है वो तेरा है क्या?
नहीं, मेरा पेन का है।
हाँ?
पेन का।
फ्रेंड का है, बोला इसको, फ्रेंड को बोला। ನೋಡ ಹೆಂಗ್ ಸಿಗ್ತೀರಾ?
ಹ್ಞೂ.
ಸರ್, ನಾ ಇವತ್ತೇ ಬಂದಿರೋದು, ಓದ್ಕೊಳಕ್ ಬರೋದು, ನೋಡ್ಕೊಳಕ್ ಬರ್ತಿದೀವಿ ಸರ್
ಅಲ್ಲ, ಇಷ್ಟು ಚಿಕ್ಕ ಏಜ್, ಮುಂದೆ ಭವಿಷ್ಯ ಇದೆ ನಿನಗೆ.
ಅಲ್ಲಮ್ಮ,
ನಾವು ಕಲಿಯೋಕ್ಕೆ.
ಯಾರ್ದೋ ಮೆಡಿಕಲ್ ಸ್ಟೋರು ಎಲ್ಲೋ ಬಂದು ಟ್ರೀಟ್ಮೆಂಟ್ ಕೊಡ್ತೀರಾ? ಇಲ್ಲ
ಟ್ರೀಟ್ಮೆಂಟ್ ಕೊಡ್ತಿಲ್ಲ ಸರ್, ಅವರಿಗೆ ಹೇಳಿದ್ದು ಹೊಟ್ಟೆ ನೋವು ಅಂತ.
ನೀವಿನ್ನೇನು ಮಾಡೋದು ಇವಾಗ?
ದಿನ ಬೆಳಿಗ್ಗೆ ಆದರೆ.
ಇದು ಟ್ರೀಟ್ಮೆಂಟ್ ಕಣಮ್ಮ, ಇದು ಟ್ರೀಟ್ಮೆಂಟೇ.
ಅಲ್ಲ, ಅವರಿಗೆ ಹೊಟ್ಟೆ ನೋವು ಅಂತ ಅವ್ರಿಗೆ ಹೇಳಿದ್ದು ಸರ್. ಅವರಿಗೆ BP temperature ಅಷ್ಟೇ
ಅವನು ಯಾರು ಇಷ್ಟಕ್ಕೂ ಕೊಡೋಕ್ಕೆ? ನೀನು ಡಾಕ್ಟ್ರ್ ಅಂತ ನೋಡ್ತೀಯ, ಅವನು ನಾನು ಇದು ಅಂತ ಕೊಡ್ತಾನೆ. ಯಾರು ಅವನು ಇಷ್ಟಕ್ಕೂ ಕೊಡೋಕ್ಕೆ? ಅವನಿನ್ನೂ ಓದೇ ಇಲ್ಲ.
BP temperature ಅಷ್ಟೇ ಸರ್ ಬರಲ್ಲ ಅಂತ ಹೇಳಿದ್ರು, ಅದಕ್ಕೆ BP temperature
ನಾವೇನಂತ ಹೇಳಿದ್ವಿ? ನಾವು ಹೊಟ್ಟೆ ನೋವು ಅಂತಂದ್ವಿ. ನೀವೇನು ಹೇಳ್ಬೇಕು ಅವಾಗ? ಡಾಕ್ಟ್ರ್ ಇಲ್ಲ ಸರ್, ನಾನು ನೋಡಲ್ಲ ಅನ್ಬೇಕು. ಓಕೆ,
ಅಲ್ಲೇ ಅದಕ್ಕೆ ಅವ್ರಿಗೆ ಹೊಟ್ಟೆ ನೋವು ಅಂತ ಹೋದ್ರು.
ಅಷ್ಟೇ. ನೀವು ಮಾಡ್ಬೇಕಾಗಿರೋದು ಅಷ್ಟೇ. ಡಾಕ್ಟ್ರ್ ಇಲ್ಲ ಸರ್, ನಾನು ನೋಡಲ್ಲ ಅನ್ಬೇಕು.